ಕೆರೆ ಕಟ್ಲಿ ಕೈದಿಗಳೆಲ್ಲ ಅಯ್ಯೋ ನಗಲು ದೊಡ್ಡ ಮಳೆ ಹೊಯ್ಲೆ ದೊಡ್ಡ ಕೆರೆ ತುಂಬಲೆ ಕಡ್ಡಿಗಳೆಲ್ಲ ಅಯ್ಯೋ ನಗಲೆ.
ತಾರ್ಲೆ ಕುಣಿತವು ಹಾಲಕ್ಕಿ ಒಕ್ಕಲಿಗರ ಹೆಣ್ಣು ಮಕ್ಕಳ ಒಂದು ಪ್ರದರ್ಶನಾತ್ಮಕ ಕಲೆ. ಹೊನ್ನಾವರ, ಕುಮಟ, ಗೋಕರ್ಣ, ಅಂಕೋಲ, ಕಾರವಾರಗಳಲ್ಲಿರುವ ಹಾಲಕ್ಕಿಗಳ ಹೆಣ್ಣು ಮಕ್ಕಳು ಮಳೆ ಬಾರದಿದ್ದಾಗ ಈ ಕುಣಿತವನ್ನು ಪ್ರದರ್ಶಿಸುತ್ತಾರೆ. ಜಡೆ ಹೆಣೆದು ಮತ್ತೆ ಕಟ್ಟಿದ ಚಕ್ರ ತುರುಬಿಗೆ ಬಣ್ಣದ ಹೂವು, ಕುಪ್ಪಸವಿಲ್ಲದ ಎದೆಗೆ ಇಳಿಬಿಟ್ಟ ರಂಗು ರಂಗಿನ ಹತ್ತಾರು ಮಣಿ ಸರಗಳ ಮಾಲೆ, ತೋಳುಗಳಿಗೆ ನಾಲ್ಕಾರು ತೋಳಬಂದಿಗಳ ಜೋಡಣೆ, ಮುಂಗೈಗೆ ಬೆಳ್ಳಿ ಕಡಗ, ಕಾಲಿಗೂ ಕಡಗ, ಕಿವಿಗೆ ಕಡಕು, ಮೂಗಿಗೆ ಮೂಗುತಿ, ಹಣೆಗೆ ಕೆಂಪು ತಿಲಕ ಇವು ಹಾಲಕ್ಕಿ ಹೆಣ್ಣು ಮಕ್ಕಳ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು. ಕೆಲವೆಡೆ ತಾರ್ಲೆಯ ಬದಲಿಗೆ ದುಮ್ ಸಾಲ್ಯೋ ದುಮ್ ಸಾಲೆ ಎಂದು ಹೇಳುವುದೂ ಇದೆ. ಅಂತಹ ಕಡೆ ಇದನ್ನು ದುಮ್ ಸಾಲೆ ಕುಣಿತವೆಂತಲೂ ಹೇಳುತ್ತಾರೆ.
ಮಳೆ ಬೈದೋ ಯಾನಡ ಹಳ್ಳ ಬಂದೋ ಮುತ್ತು ಮಾವಿನಣ್ಣೆ ಬಳಿ ಬಂದೋ.
ಬಹಳ ಹಿಂದಿನ ಕಾಲದಲ್ಲಿ ಹೆಂಗಸರು ನಿರ್ಜನವಾದ ಬೆಟ್ಟಕ್ಕೆ ಹೋಗಿ ಬೆತ್ತಲಾಗಿ ನಿಂತು ತಾರ್ಲೆ ಕುಣಿಯುತ್ತಿದ್ದರೆಂದು ತಿಳಿದು ಬರುವುದಾದರೂ ಈಗ ಆ ಪದ್ಧತಿ ಕಣ್ಮರೆಯಾಗಿದೆ.
ಮುತ್ತು ಮಾವಿನಣ್ಣೆ ಬಳಿ ಬಂದಲತ್ತೋ ಗಮೋ ಹ್ಯಾಗೆ ಮಾಡಣ್ಣ ಇಡೀಲಂದೋ.
ಮುತ್ತು ಮಾವಿನಣಿ ಬಳಿ ಬಂದಲತ್ತು ಗಾಮೋ ಯಾಗ ಮಾಡದ್ರ ಲಿಡಿಬಹುದು.
ಹ್ಯಾಗೆ ಮಾಡಿದ್ರ ಹಿಡಿಯೋದಲತ್ತೋ ಗಮ್ಮೋ ಮ್ಯಾದೊಲ ಚರಗೊಡ್ಡೆ ಇಡೀಬಹುದು.
ಯಾಗ ಮಾಡದ್ರ ಲಿಡಿಬೋದಲತ್ತು ಗಾಮೋ ಮ್ಯಾದುಲ ಚರಗಡ್ಡೆ ಹಿಡಿಬಹುದು.
ಮ್ಯಾದೊಲ ಚರಗೊಡ್ಡೆ ಹಿಡಿಬೋದಲತ್ತೋ ಗಮ್ಮೋ ಹ್ಯಾಗೆ ಮಾಡಣ್ಣ ಕೊಯ್ಯಲಂದೋ.
ಮ್ಯಾದುಲ ಚರಗಡ್ಡೆ ಹಿಡಿಬೇಕಲತ್ತು ಗಾಮೋ ಯಾಗ ಮಾಡದ್ರ ಕೊಯ್ಬೇಕೆ.
ಹ್ಯಾಗೆ ಮಾಡಿದ್ರ ಕೊಯ್ಬೇಕಲತ್ತೋ ಗಮ್ಮೋ ಕತ್ತಿ ಎಲೆ ಅಣ್ಣ ಕೊಯ್ಯವನಿಯೋ.
ಈ ಕುಣಿತದ ಒಟ್ಟು ಸ್ವರೂಪವನ್ನು ಗಮನಿಸಿದರೆ ಅವರ ಹಿಂದೆ ಫಲ ಸಮೃದ್ಧಿಯ ಕಲ್ಪನೆ ಇರುವುದು ವೇದ್ಯವಾಗುತ್ತದೆ.
ಸ್ವಾಮಿ ಮಕ್ಕಳನ್ನೆಲ್ಲ ಶರಣ ಮಾಡುವ ಪಗಡೆ ಪು ಪಗಡೆ ಪು ಕೆಮುಂಡೆ ಕೆಮುಂಡೆ ಯಾರ ನೆಟ್ಟ ಕೆಮುಂಡೆ ನಮಣ ನೆಟ್ಟ ಕೆಮುಂಡೆ ಊರಿಗೆಲ್ಲ ಉತ್ತೂರಿ ಏರಿಗೆಲ್ಲ ಸರ್ಪುಳಿ ನಮ್ಮಣ ಕೊಟ್ಟ ಹನ್ನೆರಡ ಕಾಚುನರೆ ಕರಿಯೂನ ಅಳ್ಳಕ್ಕಿ ಬಾಳೆಕ ಮೆಚುನರೆ ಆಚೂನ ಎಣ್ಣೆ ಕುಡಿಯಲ್ ತಂಬಾಕು ಬಾಬಾ ಎಣ್ಣೆ ನಮ್ ಕೂಡ ರಂಬೆ ರಾಜನ ಕೈ ಪಗಡೆ ಬಾರೆ ನಮ್ಮ ಕೊಡುವನಿ ಬಾರೆ ನಾಮ್ ಚೆಂಡಾಡುವ ಬಾರೋ ಪ್ರಿಯ ನಾಮ್ ಚೆಂಡಾಡುವ ಬಾರೋ ಪ್ರಿಯ ಜಾಂಜಿಯ ಹಿತ್ತಿಲಲ್ಲೇ ಜಾಣಿಯರೇ ಮಾತಾಡುವ ಜಾಂಜಿ ಹೂವ ಕೊಯ್ದೆ ಚೆಂಡ ಕಟ್ಟೋಣ ನಾಮ ಚೆಂಡಾಡುವ ಬಾರೋ ಪ್ರಿಯ ನಾಮ ಚೆಂಡಾಡುವ ಬಾರೋ ಪ್ರಿಯ ಜಾಂಜಿಯ ಹಿತ್ತಿಲಲ್ಲೇ ಜಾಣಿಯರೇ ಮಾತಾಡುವ ಜಾಂಜಿ ಹೂವ ಕೊಯ್ದೆ ಚೆಂಡ ಕಟ್ಟೋಣ ಆಡುವ ಬಾರೋ ಕೊಡುವನಿ ಬಾರೆ ನಾಮ ಚೆಂಡಾಡುವ ಬಾರೋ ಪ್ರಿಯ.
ತಾರ್ಲೆ ಕುಣಿತ ಇಂದು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಪ್ರಶಸ್ತಿಗಳನ್ನು, ಬಹುಮಾನಗಳನ್ನು ಪಡೆದಿದೆ.